ಒಂದು ನಿಮಿಷ, ಒಂದು ನಿಮಿಷ ಬ್ರದರ್.
ಆರ್ಗಾನಿಕ್ ಬೆಲ್ಲ ಬಗ್ಗೆ ಒಂದು ಪ್ರಶ್ನೆ ಇದೆ.
ಬಸ್ ಸ್ಟ್ಯಾಂಡಲ್ಲಿ ಕೆಲವು ಕಂಪ್ಲೇಂಟ್ಗಳು ಬರ್ತಾ ಇದೆ.
ನಾನೇ ತಲ್ತಿಲ್ಲ. ನಾನಲ್ಲಪ್ಪ.
ನೋಡಿ, ಸುಮಾರು 1.5 ವರ್ಷದ ಹಿಂದೆಯಿಂದನೂ ಕೂಡ, ನಾವು ಬರೋಕಿನ ಮುಂಚೆಯಿಂದನೂ ಕೂಡ ಗಟ್ಟಿ ಬೆಲ್ಲ ತೆಗೆದು ಆರ್ಗ್ಯಾನಿಕ್ ಬೆಲ್ಲ ಅಂತ ಹೇಳಿ ಮಾಡ್ತಾ ಇದ್ವಿ.
ಹ್ಞೂ. ಓಕೆ.
ಬಟ್ ಈಗ ಎಲ್ಲ ಕಡೆ ಆ ರೀತಿ ಬೇಡ ಅಂತ ಹೇಳಿದಾಗ, ಗಟ್ಟಿ ಬೆಲ್ಲನೇ ಬೇಕು ಅಂತ ಹೇಳಿದಾಗ ನಾವು ಅದನ್ನು ಚೇಂಜ್ ಮಾಡ್ತಾ ಇದ್ದೀವಿ.
ಓಕೆ. ಹಾಂ ಹಾಂ. ಟೆಸ್ಟಿಗೆ ಕಳಿಸಿದ್ರೆ ಮೇಡಮ್, ಟೆಸ್ಟಲ್ಲಿ ಏನಾದ್ರು ರಿಸಲ್ಟ್ ಬಂದಿತ್ತು ಅದ್ರ ಬಗ್ಗೆ ಏನು?
ಟೆಸ್ಟ್ನಲ್ಲಿ ಒಳ್ಳೇದಂತಲೇ ರಿಸಲ್ಟ್ ಬಂದಿದೆ. ಬಟ್ ಪಾಲಕರು ಬೇಡ ಅಂತಂದಾಗ ನೋಡೋಕ್ಕೂ ಕೂಡ ಅದು ಅದಕ್ಕೆ ಕಲರ್ ಹಾಕೋದಿಲ್ಲ, ಸುಣ್ಣ ಹಾಕೋದಿಲ್ಲ, ಕೆಮಿಕಲ್ ಹಾಕೋದಿಲ್ಲ, ಕಪ್ಪಗಿರುತ್ತೆ. ನಾನೇ ಹೋಗಿ ನೋಡಿದಾಗ ಶಾಕ್ ಆದೆ. ಫಸ್ಟ್ ಟೈಮ್ ನಾನು MSPTC ಹೋಗಿ ನೋಡಿದಾಗ ಇದೆಂಥ ಬೆಲ್ಲ, ಹಳೆ ಬೆಲ್ಲ ಅಂತ ನಾನೇ ಕೂಗಾಡಿದೆ.
ಹೌದು ಹೌದು.
ಆಮೇಲೆ ನನಗೆ ಗೊತ್ತಾಗಿದ್ದು ಆರ್ಗ್ಯಾನಿಕ್ ಬೆಲ್ಲ ಅಂತ ಹೇಳಿ. ಸೊ ಅದು ಬೇಡ ಅಂದಿದ್ದಕ್ಕೆ ನಾವು ಮತ್ತೆ ಗಟ್ಟಿ ಬೆಲ್ಲನೇ ಮಾಡ್ತೀವಿ.
ಮುಂದಿನ ತಿಂಗಳಿಂದ ಗಟ್ಟಿ ಬೆಲ್ಲ.
ನಿಶ್ಚಲ್ ಯಾವಾಗಿಂದ? Next month October.
Madam, ಆಮೇಲೆ ಫುಡ್ ಪೌಡರ್ ತಯಾರಾಗ್ತಾ ಇರುವಂಥದ್ದು ತಮಿಳ್ನಾಡಿಂದ, ಯಾಕೆ ಕರ್ನಾಟಕದಲ್ಲಿ ಆಗೋದಿಲ್ಲ? ಇಲ್ಲಿದ್ದ ರೈತರಿಗೆ ಅದು ಹೆಲ್ಪ್ ಆಗುತ್ತಲ್ವಾ, ಜೊತೆಗೆ ಒಳ್ಳೆ ಕ್ವಾಲಿಟಿ ಫುಡ್ ಸಿಗುತ್ತಲ್ವಾ ಅನ್ನೋ ಒಂದು ಮಾತು.
ಈಗಾಗಲೇ ನಾವು 139 MSPTCಗಳಿದ್ದಾವೆ. ಎಲ್ಲನ್ನೂ ಕೂಡ ನಾವು ಹೊಸದಾಗಿ ಮಾಡಲಿಕ್ಕೆ ಹೊರಟಿದ್ದೀವಿ. ಹೊಸ ಮಷಿನರಿಗಳನ್ನು, ವೈಜ್ಞಾನಿಕವಾಗಿ ಲ್ಯಾಬ್ಗಳನ್ನು ಎಲ್ಲ ರೀತಿಯಾಗಿ ಮಾಡ್ತೇವೆ. ಇವೆಲ್ಲ ಆಗಿದ್ದು 15 ವರ್ಷದ ಹಿಂದೆ. ಸೊ ಅಷ್ಟೊಂದು ಮಾಡರ್ನೈಸೇಷನ್ ಇದನ್ನು ಮಾಡಲಿಕ್ಕೆ ಆಗೋದಿಲ್ಲ. ಅದರಲ್ಲಿ ಪೌಷ್ಟಿಕಾಂಶ ಇರಬೇಕು, ಏನೇನು ಮಿನರಲ್ಸ್ ಇರಬೇಕು, ಎಷ್ಟು ಪ್ರಮಾಣದಲ್ಲಿ ಏನೇನು ಹಾಕಬೇಕು ಅನ್ನೋಂಥ ಪದ್ಧತಿ. ಆಮೇಲೆ ಇದು ಏನು ನೀವು ಹೇಳ್ತಾ ಇದ್ದೀರಲ್ಲ, ಇದು ಪೌಷ್ಟಿಕ ಪೌಡ್ರ್ ಬಗ್ಗೆ, ಇದು ಸುಪ್ರೀಂ ಕೋರ್ಟ್ನಿಂದ ಆರ್ಡರ್ ಆಗಿ ಬಂದಿರೋದು. ಇದು ನಾವು ಹೊಸದಾಗಿ ಏನು ಹೋಗಿ ಯಾರಿಗೆ ನೀವು ಮಾಡಿ ಅಂತ ನಾವು ಇದನ್ನು ಕೊಟ್ಟಿಲ್ಲ. ಸೊ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಮೇಲೆ ಒಮ್ಮೆ ಅಲ್ಲ 3 ಬಾರಿ ನಾವು ಇದರ ವಿರುದ್ಧ ಹೋಗಿದ್ದೀವಿ. ರಾಜ್ಯ ಸರ್ಕಾರ ನಾವು ಬೇಡ ಅಂತ ಹೋದಾಗ ಸುಪ್ರೀಂ ಕೋರ್ಟ್ ಕೊನೆ ಹಂತದವರೆಗೂ ಹೋರಾಟ ಮಾಡಿದ್ದೀವಿ. ಕೊನೆ ಹಂತದಲ್ಲಿ ಅವರ ಪರವಾಗಿ ಆದಾಗ ನಾವು ಒಂದು ಕಂಡೀಷನ್ ಹಾಕಿದ್ವಿ ಅವರಿಗೆ. ಏನು ಕಂಡೀಷನ್ ಹಾಕಿದ್ವಿ ಅಂತಂದರೆ, ನಮ್ಮ MSPTCಗಳನ್ನು ನೀವು ಅಭಿವೃದ್ಧಿ ಮಾಡರ್ನೈಸ್ ಮಾಡಿಕೊಡ್ಬೇಕು, ಎಲ್ಲ ರೀತಿಯಾದಂಥ ಸೌಕರ್ಯಗಳನ್ನು ನಮಗೆ ನಮ್ಮ ಒಂದು ತಾಲೂಕು ಎಲ್ಲಿ MSPTCಗಳಿರ್ತವೆ ಅಲ್ಲಿನೇ ಘಟಕಗಳನ್ನು, ಅಲ್ಲಿನೇ ಎಲ್ಲ ಸಾಮಗ್ರಿಗಳನ್ನ ತಂದು ಅಲ್ಲಿನೇ ತಯಾರಿ ಮಾಡುವಂಥ. ಸೊ ಅದಕ್ಕೋಸ್ಕರ ನಾವು ವೇಟ್ ಮಾಡ್ತಾ ಇದ್ದೀವಿ. ಸುಮಾರು ಒಂದು 200 ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿಸ್ತಾ ಇದ್ದಾರೆ ಅವರು. ಒಂದೊಂದಾಗಿ ಒಂದೊಂದಾಗಿ MSPTCಗಳು ಶುರು ಆದಮೇಲೆ ಅಲ್ಲಿನೂ ಇದಾಗೋದಿಲ್ಲ. ನಮ್ಮ ಜಿಲ್ಲಾ ಮಟ್ಟದಲ್ಲೇ ಈ ಪೌಡರ್ ರೆಡಿ ಆಗುತ್ತೆ ಮತ್ತು ಪೌಷ್ಟಿಕ ಆಹಾರ ಮಕ್ಕಳಿಗೆ.
ಮೇಡಮ್, ಈಗ ಗ್ಯಾರಂಟಿ ಯೋಜನೆಯಲ್ಲಿ ಹಣ ಮಹಿಳೆಯರಿಗೆ ಬರ್ತಾ ಇಲ್ಲ, 2 ತಿಂಗಳಿಂದ ಹಾಗೆ ಇದೆ ಅಂತ ಹೇಳಿ ಅದರದ್ದೊಂದು ಕ್ಲಾರಿಟಿ.
ಮೇಡಮ್, ಈಗ ಬರ್ತಾ ಇಲ್ಲ.
ನಾನು ಪದೇ ಪದೇ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಒಂದು ಕೊನೆ ಕ್ಲಾರಿಟಿ ಕೊಡ್ತೀನಿ. ಗೃಹಲಕ್ಷ್ಮಿ ಇದು ನಿತ್ಯ, ಇದು ಸತ್ಯ, ಇದು ಯಾವತ್ತೂ ಬಂದ್ ಆಗೋದಿಲ್ಲ.
ಅಮೌಂಟ್ ಬಂದಿಲ್ಲ ಅನ್ನೋದು ಮೇಡಮ್.